ಯಪ್ಪ ಬೇಡಪ್ಪ ಅನ್ಸುತ್ತೆ, ಯಾಕೆಂದ್ರೆ ಭಯ ಇದ್ದೇ ಇರುತ್ತೆ.
ಹ್ಮ್.
ಅದಕ್ಕೆ ಪ್ರಿಪೇರ್ ಆಗ್ಬೇಕು, ಸುಮ್ ಸುಮ್ನೆ ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್
ಮತ್ತೆ ಅಷ್ಟು ಅಷ್ಟು ಬೇಗನೂ ಹೋಗಕ್ಕಾಗಲ್ಲ. ಸಡನ್ ಆಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡೋಣ.
ಹ್ಮ್
It's not a trip, it's a life lifetime memory.
okay. ಹ್ಮ್
ಅದನ್ನ ಕ್ರಿಯೇಟ್ ಮಾಡ್ಬೇಕಂದ್ರೆ ಪ್ರತಿದಿನಾನು ಶಾರ್ಟ್ ಶಾರ್ಟ್ ಆಗೇ ಇರ್ಬೇಕು.
ಓಕೆ.
ಸೊ
ಒಳಗಡೆ ಹೋದ್ರೆ ಇದೇ ಕಾಮಿಡಿ ಆಗಿರ್ತಾರ ಇಲ್ಲ ಸೀರಿಯಸ್ ಆಗ್ತಾರ ಹೇಗೆ?
ಅದನ್ನ ಈಗಲೇ ಹೇಳ್ಬಿಟ್ರೆ ಮತ್ತೆ ನಾನು ಯಾಕೆ ಒಳಗೆ ಕರ್ಸ್ಬೇಕು? ನಾನೆಲ್ಲ ಹೇಳ್ಬಿಡ್ತೀನಿ ಇಲ್ಲೇ.
ಓಕೆ, ಹಂಗಿಲ್ಲ, ಇಲ್ಲೇ ಹೇಳ್ಬಿಡ್ತೀರಾ? ಸೊ ಆಯ್ತು, ಈಗ ಒಂದು ಸಿಚುವೇಶನ್ ಅಲ್ಲಿ ಸೊ ಡಿ ಬಾಸ್ ಅವರು ಸೊ ಒಳಗಡೆ ಇದ್ದಾರೆ, ನಿಮ್ಮ ಒಂದು ರಿಯಾಕ್ಷನ್ ಏನು?
ಜೈ ಡಿ ಬಾಸ್.
ವಾ, ಸೂಪರ್ ಇದು.
ನಿಮ್ದು ಫೇವ್ರೇಟ್ ಸೀಸನ್ ಯಾವ್ದು ಮೇಡಮ್ bigboss ಅಲ್ಲಿ?
ಹತ್ತು.
ಟೆನ್. ಫೇವ್ರೇಟ್ ಕಂಟೆಸ್ಟೆಂಟು?
ಆಮೇಲೆ ಎಂಟು ಮಂಜಣ್ಣ ಹೋಗಿದ್ರಲ್ಲ ಆ ಆ ಸೀಸನು, ಮತ್ತೆ ಇದು ಹತ್ತು.
ಹಾಂ. ಹ್ಞೂ.
ಫೇವರ್ ಕನ್ ಫೇವ್ರೆಟ್ ಕಂಟೆಸ್ಟೆಂಟ್ ಅನ್ನೋದಕ್ಕಿಂತ ಕಾರ್ತಿಕ್ ಮಹೇಶ್ ಫ್ರೆಂಡೇ ಮುಂಚೆಯಿಂದನು, ಸಂಗೀತ ಮಾಮು ಫ್ರೆಂಡೇ.
ಹಾಂ.
ಸೊ ಎಲ್ಲರೂ ಫ್ರೆಂಡೇ ಇರೋದ್ರಿಂದ ಯಾರನ್ನ ಬಿಡೋದು ಯಾರನ್ನೇ, ಎಲ್ಲರೂ ಇಷ್ಟಾನೆ. ಅವ್ರು ಒಳಗೆ ಹೋದವ್ರು ಎಲ್ಲರೂ ಇಷ್ಟ ಆಗ್ತಾರೆ, because selective ಮಾಡಿನೇ ಹೋಗೋದಲ್ವಾ, ಎಲ್ಲರೂ ಇಷ್ಟ.
ಹ್ಮ್
ನಿಮ್ಗೆ ಗೆಸ್ ಪ್ರಕಾರ ಈ ಸಲ ಯಾರ್ಯಾರು ಹೋಗ್ಬೋದು ಮೇಡಮ್?
ಅದೇ ನಾನೊಂಚೂರು ರೀಲ್ಸ್ ಅವ್ರದ್ದೆಲ್ಲ ಟ್ರೋಲ್ ನೋಡಿದೆ ಕಣೋ, ಬೇಜಾರಾಗೋಯ್ತು.
<laughs>
ಅವ್ರು ಹೋಗ್ಬಾರ್ದು ಅಂತ ಅಲ್ಲ,
ಹಾಂ.
ಓಕೆ.
ನಮ್ಮವ್ರು ಹೆಂಗ್ ಅವ್ರ ಜೊತೆ ಜೆಲ್ಲಾಗ್ತಾರೆ ಅನ್ನೋದು ನಂಗೊಂದ್ ಸ್ವಲ್ಪ
ಹಾಂ.
ಹ್ಮ್
ಅದೇ varun aradhya.
ಆ ವಿಷಯಕ್ಕೆ ಏನಾದ್ರು ಜಗಳ ಗಿಗಳ ಆಗಿ ಪಾಪ ಸುಮ್ನೆ ಇವ್ರಿಗೇನಾದ್ರೂ ಮಾಡಿರೋ ಹೆಸರಲ್ಲಿ ಏನಾದ್ರು ಎಫೆಕ್ಟ್ ಆಗತ್ತಾ ಅಂತ ಸ್ವಲ್ಪ ಭಯ ಅಷ್ಟೇ.
ಕೇಳು varsha kaveri Varun
ಬಿಟ್ರೆ ಹೋಗ್ಬಾರ್ದು ಅಂತ ಏನಿಲ್ಲ, ಎಲ್ರಿಗೂ ಅವಕಾಶ.
ಹ್ಮ್
Of course O T T platform ಅಲ್ಲೆಲ್ಲ ಎಲ್ರು ಹೋಗಿರ್ಲಿಲ್ವಾ, ಮತ್ತೆ
ಹ್ಞೂ.
ಹ್ಮ್ ಹೌದು.
ನಾವೆಲ್ಲ ಅವ್ರ ಜೊತೆ ಎಲ್ಲ ರೀಲ್ಸ್ ಮಾಡ್ತಿರ್ತೀವಿ.
ಹ್ಞೂ.
ನಾವು ಎಲ್ಲಾದ್ರೂ ಸಿಕ್ಕಾಗ ಡೆಫಿನೆಟ್ಲಿ ಮಾತಾಡ್ಸೇ ಮಾತಾಡ್ಸ್ತೀವಿ. ಬಟ್ ಅವ್ರು ಹೋಗ್ಬಾರ್ದು ಅನ್ನೋದಕ್ಕಿಂತ ಆ ಜೆಲ್ ಹೆಂಗಾಗತ್ತೆ ಅಂತ ನೋಡಕ್ಕೆ ಕ್ಯೂರಿಯಾಸಿಟಿ ಒಂದು, ಇನ್ನೊಂದು ಭಯ, ಪಾಪ ಎಲ್ಲಿ ಏನ್ ಜಗಳ ಮಾಡ್ಕೊಬಿಡ್ತಾರೋ ಅಂತ ಅಷ್ಟೇ.
ಸೊ ಹಾ, ಬಟ್ ಈ ಸಲ ಹಂಗೆ ಇದೆ. ಆ, ಒಂದು ಫಸ್ಟು ಹಾ ಹಂಗೆ ಇದೆ ಈ ಸಲ.
ಹ್ಞೂ, ನಾನ್ ನೋಡಿರೋ ಪ್ರಕಾರ ಹಂಗೆ ಇದೆ. ನಾನು ಅದಕ್ಕೆ ಈ ಸತಿ ಇದೊಂದ್ ಸ್ವಲ್ಪ ಭಯ ಪಟ್ಟೆ.
ಹೌದು.
ಈ ಸತಿ ಹಂಗೆ ಜುಗಲ್ ಬಂದಿ ಕೊಟ್ರು.
varun aradhya, varsha kaveri ಅವರಿಬ್ರು ಹೋಗ್ತಾರೆ ಅನ್ನೋದಿದೆ ಇವಾಗ.
ಅವರೇ ಹೇಳಿದ್ರಲ್ಲ ಹೋಗ್ತಾ ಇಲ್ಲ ಅಂತ, ಇನ್ನೇನು ನೋ
ಹಾಂ.
ಅದೇ ಅಲ್ಲ, ಬ- ಅದಕ್ಕಿಂತ
ಕಮೆಂಟ್ಸ್.
ಮೊಬೈಲ್ correct bigboss season ಟೈಮಲ್ಲೇ ಅವರು controversy ಸಿಗಾಕೊಂತಾರಲ್ಲ,
ಏನಂತಂದ್ರೆ ಸೊ ಒಂದು ಸ್ವರ್ಗ ನರಕನ ಡಿವೈಡ್ ಮಾಡ್ಬಿಟ್ಟಿದ್ದಾರೆ ಫಸ್ಟೇ ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇನೆ.
ಹಾ ಹೌದು, ಅದು ಒಂದ್
ಏನಿರ್ಬೋದು ಅಂತ
ಅದೊಂದು ಹಾ ಸ್ವರ್ಗ ನರಕ
ಟ್ರಾಲ್ ನೋಡ್ತಾ ಇದೀವಿ, ಸ್ವರ್ಗ ನರಕ ಅಂತ.
ಕೇಳು.
ಅಂತ.
ನೀನು ಕೇಳು ಮೇಡಮ್.
ಸಿ ಇದೆಲ್ಲ ಆ
varsha kaveri varun aradhya ಕರೆಕ್ಟಾಗಿ big bigboss season start ಆಗುತ್ತಲ್ಲ, ಆ ಟೈಮಲ್ಲಿ controversy ಮಾಡ್ಕೊತಾರಲ್ಲ, ಅದು ಟ್ರೋಲ್ ಪೇಜಲ್ಲೆಲ್ಲ ಬಿಗ್ ಬಾಸಿಗೆ ಓಕೆ ನೀವು ಈ ಥರ controversy ಮಾಡ್ಕೊತಿದ್ದೀರಲ್ವಾ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ಬೆಟರ್ ಅವ್ರನ್ನೇ ಕೇಳಿ, ಯಾಕೆ controversy ಮಾಡ್ಕೋತೀರಾ ನೀವು ಅಂತ.
ಅಲ್ಲ, ನಿಮಗೆ ಏನು ಅನ್ಸುತ್ತೆ ಅಂತ.
ಇಲ್ಲ ಪಾಪ, ಕಾಂಟ್ರವರ್ಸೀಸ್ ಅನ್ನೋದಕ್ಕಿಂತ ಕೆಲವ್ರು ಸುಮ್ ಸುಮ್ನೆ ಹೇಳೋದು ಇರತ್ತೆ. ಸೊ ನಾವ್ ಯಾವ್ದನ್ನು ನಂಬಕ್ಕಾಗಲ್ಲ. ಅಂಡ್ ಅಫ್ಕೋರ್ಸ್ ಈಗ ನಾನ್ ಸುಮ್ನೆ ಇದೀನಿ, ನನ್ ಮೇಲೂ ಮಾತಾಡ್ತಾರೆ, ನೀನ್ ತಾಳಿ ಹಾಕಿಲ್ಲ, ಕಾಲುಂಗ್ರ ಹಾಕಿಲ್ಲ ಅನ್ನೋದೇ ದೊಡ್ಡ ಇಶ್ಯೂ ಆಗಿರುತ್ತೆ.
ಅಲ್ಲ, ಮಾತಾಡ್ತಾರೆ.
ಸಿ ನಾನ್ ಕೆಲ್ಸದಲ್ಲಿ ಇರ್ಬೇಕಾದ್ರೆ ನಾನ್ ಹಾಕಲ್ಲ, ಯಾರು ಹೇಳಿದ್ರು ಅಷ್ಟೇ ಹೇಳ್ದೇ ಇದ್ರು ಅಷ್ಟೇ ನಾನ್ ಹಾಕಲ್ಲ. ಸೊ ಹಂಗೆ ಅವ್ರದ್ದು ಒಂದಿರತ್ತೆ ಪಾಲಿಸೀಸ್, ಇಲ್ಲ ಗುರು ನಾನು ಇರೋದೇ ಹಿಂಗೆ ಅಂತ ಅವರು ಒಂದ್ ಸೆಲ್ಫ್ ಕಾನ್ಫಿಡೆನ್ಸ್ ಅಥವಾ ಸೆಲ್ಫ್ ಮ್ಯಾನರಿಸಮ್ಸ್ ಅಂತ ಒಂದಿರತ್ತೆ, ಅವರು ಅದನ್ನ ಫಾಲೋ ಮಾಡ್ತಿರ್ತಾರೆ. ಅದನ್ನ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಒಳ್ಳೇದು.
ಕೇಳು ಕೇಳು.
ಅದನ್ನ ಯಾಕೆ ನಾವು ಹಂಗೆ controversy ಮಾ ಆ ಟೈಮಲ್ಲಿ ಗ್ರಾಚಾರ ಹೇಳಕ್ಕಾಗಲ್ಲ, ಆ ಟೈಮಿಗೆ ಕರೆಕ್ಟಾಗಿ ಸಿಕ್ಕಾಕೊಂಡಿರ್ತಾರೆ, ಅಥವಾ ಆ ಟೈಮಿಗೆ ಕರೆಕ್ಟಾಗಿ ಪಾಪ ಏನೇನೋ ಮಾತಾಡ್ತಿರ್ತಾರೆ.
ಹ್ಞೂ.
ಬಟ್ ಸೀಸನ್ ಟೆನ್ಗೂ ಹಂಗೆ ಆಯಿತು, ಸೀಸನ್ ಲೆವೆನ್ಗೂ ಹಂಗೆ ಆಗ್ತಿದೆ, ಅದಕ್ಕೋಸ್ಕರ.
ಆಗಿಲ್ಲ, ಮೇ ಬಿ ನಂಗೆ ಆ ಟೈಮ್ಗೆ ಅಂತ ನನ್ಗೇನು ಅನ್ಸಲ್ಲ.
ಮೇಡಮ್, ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು ನಿಮಗೆ?
Varsha Varuna ಇಬ್ಬರಲ್ಲಿ.
ನಂಗೆ ಡಾಕ್ಟರ್ ಬ್ರೋ ಹೋಗ್ಬೇಕು,
Doctor bro.
Wow,
bro ಹೋಗ್ಬೇಕು, ಬ್ರೋ
Doctor bro.
bro
ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಬೇಕು.
ಹಾಂ,
ಸೊ ನಮ್ ಬ್ರೋ ಹೋದ್ರೆ ಚೆನ್ನಾಗಿರುತ್ತೆ.
ಹರ್ಷಿತಾ ಶ್ರೀವತ್ಸ,
ಅವ್ರು ಬಿಟ್ಟು ಬೇರೆ ಇನ್ಯಾರು ಹೋಗ್ಬೋದು ಮೇಡಮ್? ಅಂದ್ರೆ ಇವ್ರು ಹೋಗ್ಬೇಕಿತ್ತು, ಇಷ್ಟು ದಿನ ಇನ್ನೂ ಹೋಗಿಲ್ಲ ಅಂತ.
ನಿತ್ಯಶ್ರೀ ಅವರು ಫೀಲ್ಡಿಂಗ್ ಹೋಗ್ಬೇಕು.
ರಿಸರ್ವ್ ಇದ್ದಾರೆ, ಯಾರು ಇನ್ನೂ ಹೋಗಿಲ್ಲ ಅಂತ.
ಆ ಥರ ಆ ಥರ ಯಾರೂ ಇಲ್ಲ ಅನ್ಸುತ್ತೆ.
ಹರ್ಷಿತಾ ಹರ್ಷಿತಾ ಫೀಲ್ಡಿಂಗ್ ಹೋಗ್ಬೇಕು.
ಬ್ರೋ ನಾನಿಲ್ವಾ ಬ್ರೋ? ನಾನು ಹೋಗ್ಬಾರ್ದಾ ಬ್ರೋ?
ನೀ ಬ್ರೋ ನಿಂಗೆ ಇಷ್ಟ ಇದೆಯಾ ಇಲ್ವಾ ಅಂತಾನೆ ನಂಗೆ ಗೊತ್ತಿಲ್ಲ ಬ್ರೋ,
ಅಮೃತ ಅಮೃತ ರಾಜ್ ಅವರು ಫೀಲ್ಡಿಂಗ್ ಹೋಗ್ಬೇಕು.
ಹ್ಮ್.
ಈಗ ಗೊತ್ತಾಗ್ತಾ ಇದೆ ನಂಗೆ.
ಅಮೃತ ರಾಜ್.
ಹೌದಾ? ಓಕೆ, ಆಯಿತು.
ಇಷ್ಟ ದಿನ ಆ ಥರ ಯಾರಿದ್ದಾರೆ? ಇದಾರೆ, ಈಗ ಸಡನ್ ಆಗಿ ನೀವು ಕೇಳಿದ ತಕ್ಷಣ ನಂಗೆ ನೆನಪಾಗ್ತಿಲ್ಲ
ಹಾಂ
ನೆನಪಾಗಲ್ಲ.
ಅನ್ಸುತ್ತೆ ಅಷ್ಟೇ. ಅವ್ರೊಬ್ರೇ ನೆನಪಾಗಿದ್ದಾರೆ. ಆಮೇಲೆ ನಂಗೆ ಅನ್ಸುತ್ತೆ ರ್ಯಾಪಿಡ್ ರಶ್ಮಿ ಹೋಗ್ಬೇಕು,
ಕವಿತಾ ಕವಿತಾ ಅವರು ಬನ್ನಿ.
ಹಾಂ
ಹ್ಞೂ ಹ್ಞೂ ಹ್ಞೂ
ಆರ್ ಜೆ ಅವ್ರು ಹೋಗ್ಬೇಕು. ಆಮೇಲೆ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ದಾರೆ. ವಿನಯ್ ಹೋಗ್ಬೇಕಿತ್ತು ನಾನು ಅನ್ಕೊಂಡಿದ್ದೆ, ಅವ್ನು ತುಂಬಾ ಹಂಬಲ ಆಯ್ತು ಹೋಗ್ಬೇಕಂತ.
ಹಾಂ
Vinay event, I was so happy. ನಾವು ಒಟ್ಟಿಗೆ ಸೀರಿಯಲ್ ಮಾಡ್ತಿದ್ವಿ ಆಗ. ಅವರು ಆ ಸೀರಿಯಲ್ನ ಯಾಕೆ ಕ್ವಿಟ್ ಮಾಡ್ತಿದ್ಯಾ ಅಂತ ಕೇಳಿದಾಗ ಏನೂ ಹೇಳಿರ್ಲಿಲ್ಲ ಪಾಪ.
ಚಂದ್ರ ಚಂದ್ರಪ್ರಭಾ
ಸಡನ್ ಆಗಿ ಅವ್ನು ಹೋದ್ಮೇಲೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರನ್ನು ಹೇಳ್ತಿಲ್ವಲ್ಲ?
ಅಲ್ಲ, ಅದು ಗೊತ್ತು, ಈ ಸತಿ ಇಬ್ರದ್ದು ಹೆಸರು ಬಂದಿದೆ, ಅದಕ್ಕೆ ಹೇಳ್ತಿಲ್ಲ.
ಹ್ಞೂ ಯಾರು ಹೋಗ್ಬೇಕು?
ಬರ್ದೇ ಇರೋರ್ದು ಕೇಳಿದ್ರಲ್ಲ, ಅದಕ್ಕೆ ನಾನು ಅದನ್ನ ಯೋಚನೆ ಮಾಡ್ತಿದ್ದೆ. ಅಲ್ಲ ಹೌದು, ಇಷ್ಟೊತ್ತಿಗೆ ಆಗ್ಲೇ ನಮ್ ಚಂದ್ರಣ್ಣ ಹೋಗ್ಬೇಕಿತ್ತು, ರಾಘುನು ಹೋಗ್ಬೇಕಿತ್ತು, ಒಳ್ಳೊಳ್ಳೆ ಕಂಟೆಂಟ್ ಅವರು ಈ ಸತಿ ಹೋಗ್ತಾರೆ ಅನ್ಕೊಂಡಿದೀನಿ, ನೋಡೋಣ.
Okay, thank you.
Thank you, all the best.
Thank you madam.
ಹಾಂ Bro, ನಿಮ್ಮದು ಒಂದು ಸಕ್ಕತ್ತಾಗಿ.